Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನೊಂದು ವಿಡಿಯೋ ಟಿಪ್ಸ್ ಮಾಡಿ ತೋರ್ಸೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂದರೆ ಈ ಚಳಿ ಬಂತಂದರೆ ಎಲ್ಲರಿಗೂ ಗೊತ್ತು, ಸ್ಕಿನ್ನೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ, ಒಡ್ಕೊಳ್ಳುತ್ತೆ, ರ್ಯಾಷಸ್ ಆಗುತ್ತೆ, ಗುಳ್ಳೆಗಳಾಗುತ್ತೆ, ಉರಿ ಆಗುತ್ತೆ ಅಂತ. ಅದೆಲ್ಲದಕ್ಕೂ ಕೂಡ ಮನೇಲೇ ಒಂದು ನ್ಯಾಚುರಲ್ ಆಗಿ ನಾವು ಹೇಗೆ ಸ್ಕ್ರಬ್ಬು ಪೌಡರು ಏನಾದ್ರು ಮಾಡಿಟ್ಕೊಂಡ್ರೆ, ಸ್ನಾನ ಮಾಡೋದಕ್ಕೆ ಮುಂಚೆ ನಾವು ಯೂಸ್ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ನು ಸಾಫ್ಟಾಗಿ ಹೊಸ ಚರ್ಮನೂ ಬರುತ್ತೆ ಮತ್ತು ಹೊಳಪು ಕೂಡ ಆಗಿರುತ್ತೆ. ಈಗ ಯಾಕಂದರೆ ಈ ಚಳಿ ಬಂತು ಅಂದರೆ ನಮ್ಮ ಚರ್ಮ ಎಲ್ಲ ಸ್ವಲ್ಪ ಕಲರ್ ಕಡಿಮೆ ಆಗುತ್ತೆ, ಮತ್ತು ಹಾಗೆ ಉರಿ ಬರುತ್ತೆ, ಒಡ್ಕೊಳ್ಳುತ್ತೆ, ಎಲ್ಲ ಗೊತ್ತಿರುತ್ತೆ ನಿಮಗೆ. ಹಾಗಾಗಿ ನಮ್ಮ ಸ್ಕಿನ್ನನ್ನು ಈ ಟೈಮಲ್ಲಿ ನಾವು ಹೇಗೆ ಕಾಪಾಡ್ಕೋಬೇಕು ಅಂತ ಮನೇಲಿರುವಂಥದ್ದೇ ನ್ಯಾಚುರಲ್ ಸಾಮಗ್ರಿಗಳನ್ನ ಉಪಯೋಗಿಸಿ ಹೇಗೆ ನಾವು ಸ್ಕ್ರಬ್ ಪೌಡರ್ನ ಮನೇಲಿ ರೆಡಿ ಮಾಡಿಟ್ಕೊಬೋದು ಅಂತ ತೋರಿಸ್ತೀನಿ. ಬನ್ನಿ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಇದಕ್ಕೇನಿಲ್ಲ ಫ್ರೆಂಡ್ಸ್, ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಹೆಸ್ರು ಕಾಳು ನಿಮಗೆ ಗೊತ್ತು ಸ್ಕಿನ್ ಎಷ್ಟು ಒಳ್ಳೆಯದು, ಏನೇನು ಕೆಲಸ ಮಾಡುತ್ತೆ ಅಂತ, ನಮ್ಮ ಸ್ಕಿನ್ಗೆ ಒಳ್ಳೆ ಶೈನಿಂಗ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಸೂರ್ ದಾಲ್ ಆಗಿರ್ಬೋದು, ಮಸೂರ್ ದಾಲು ಅಷ್ಟೇ ನಮ್ಮ ಸ್ಕಿನ್ನಲ್ಲಿರೋ ಟ್ಯಾನ್ ಆಗಿರ್ಬೋದು, ಮತ್ತು ಸ್ಕಿನ್ ಟೈಟ್ ಆಗ್ಲಿಕ್ಕೆ ಸ್ವಲ್ಪ ನಮಗೆ ಇದು ಕೊಡುತ್ತೆ, ಮತ್ತು ಬ್ರೈಟ್ನೆಸ್ಸು ಎಲ್ಲನೂ ಕೂಡ ಕೊಡುತ್ತೆ. ನಮ್ಗೆ ಇದೊಂದಿದ್ರೆ ಸಾಕು ಅಂತ ಅನಿಸುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಅಕ್ಕಿ ಕೂಡ ಗೊತ್ತು ನಿಮಗೇನೆ, ನಾನೇನು ಹೇಳೋಂಗೆ ಇಲ್ಲ, ಇದನ್ನು ಕೂಡ ನ್ಯಾಚುರಲ್ ಆಗಿ ನಮಗೆ ಬ್ಲೀಚಾಗಿ ಕೆಲಸ ಮಾಡುತ್ತೆ. ಮತ್ತು ಕಡಲೆಬೇಳೆ ಏನಪ್ಪ ಅಂದರೆ ಕಡಲೆ ಹಿಟ್ಟು ನಾವು ಕಡಲೆಬೇಳೆಯಿಂದನೇ ಅಲ್ವಾ ರೆಡಿ ಮಾಡೋದು. ಹಾಗಾಗಿ ಕಡಲೆಬೇಳೆ ಅನ್ನೋದು ಸ್ಕಿನ್ಗೆ ನಮಗೆ ತುಂಬ ಇಂಪಾರ್ಟೆಂಟ್ ಇದೆ. ಮತ್ತು ಮೆಂತ್ಯ ಕಾಳು ಏನಾಗುತ್ತೆ ಅಂದರೆ ನಮ್ಮ ಸ್ಕಿನ್ಗೆ ಸ್ವಲ್ಪ ಸ್ಕಿನ್ನ ಟೈಟ್ ಮಾಡುತ್ತೆ ಮತ್ತು ಗ್ಲೋ ಕೂಡ ಕೊಡುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಇದು ತೊಗೊಂಡಿದ್ದೀನಿ, ಅದು ಅಗಸೆ ಬೀಜ ತೊಗೊಂಡಿದ್ದೀನಿ. ಇದು ಅಷ್ಟೇ ನಮ್ಮ ಸ್ಕಿನ್ಗೆ ಟೈಟ್ ಕೂಡ ಆಗುತ್ತೆ. ಮತ್ತು ತುಂಬ ವಯಸ್ಸಾದಂಗೆ ನರಿಗೆಗಳೆಲ್ಲ ಬಂದಿದ್ದರೆ ಇದನ್ನೆಲ್ಲ ನಾವು ಮೆಂತ್ಯ ಕಾಳು ಮತ್ತು ಅಗಸೆ ಬೀಜ ಇದನ್ನೆಲ್ಲ ನಾವು ಉಪಯೋಗಿಸೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಬಾದಾಮಿನೂ ಗೊತ್ತು, ವಿಟಮಿನ್ ಇ ಇದೆ, ಸ್ಕಿನ್ಗೆ ಎಷ್ಟು ಒಳ್ಳೆಯದು ಅಂತ. ಅದ್ರ ಜೊತೆಗೆ ನಾನಿಲ್ಲಿ ರೋಸ್ ಪೆಟಲ್ಸ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಒಣಗಿರುವಂಥ ಒಂದು 4ರಿಂದ 5 ಹೂವಿಂದು ರೋಸ್ ಪೆಟಲ್ಸು. ನಾವು ರೋಸ್ ಪೆಟಲ್ಸ್ ಯೂಸ್ ಮಾಡಬೇಕಂದ್ರೆ ನಾವು ಅದನ್ನ ಮೊದಲೇ ತೊಳೆದು ಅದನ್ನ ಒಣಗಿಸಿ ನೆರಳಲ್ಲೇ ಒಣಗಿಸ್ಬೇಕು, ಯಾಕಂದರೆ ತೊಳಿದೆ ನಾವು ಯೂಸ್ ಮಾಡಬಾರ್ದು. ಹಾಗಾಗಿ ಎಲ್ಲ ಐಟಮ್ ಕೂಡ ಎಲ್ಲ ನಾವು ಕ್ಲೀನ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ಎಲ್ಲನೂ ಅಷ್ಟೇ ಏನಿಲ್ಲ, ನಾವು ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಮಿಕ್ಸಿ ಜಾರ್ ತೊಗೊಂಡು ಪ್ರತಿಯೊಂದು ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನಾವು ಏನೇನು ಇಟ್ಕೊಂಡಿದ್ದೀವಿ, ಹೆಸರು ಕಾಳಾಗಿರ್ಬೋದು, ಕೆಂಪು ತೊಗರಿಬೇಳೆ ಇರ್ಬೋದು, ಹಾಗೆ ಅಕ್ಕಿ ಇರ್ಬೋದು, ಅದ್ರ ಜೊತೆಗೆ ಕಡಲೆಬೇಳೆ ಸ್ವಲ್ಪ ಹಾಕ್ತಾಯಿದ್ದೀನಿ ಅದು. ಮತ್ತು ಇನ್ನೇನು ಇರುತ್ತೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಇದನ್ನೆಲ್ಲನೂ ಕೂಡ ಹಾಕಿ ಎಷ್ಟು ಫೈನ್ ಪೌಡರ್ ಮಾಡ್ಬೋದು ಅಷ್ಟು ಫೈನ್ ಪೌಡರ್ನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ನೋಡಿ, ನಾನು ಎಲ್ಲ ಐಟಮ್ನು ಕೂಡ ಹಾಕ್ಕೊಂಡು ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಇದು ಪುಡಿ ಮಾಡ್ಕೊಂಬಂದಿದ್ದೀನಿ. ಈ ಪುಡಿನ ಏನು ಮಾಡಬೇಕು ಅಂದರೆ ಒಂದು ಪ್ಲೇಟ್ಗೆ ಹಾಕಿ ತಣ್ಣಗಾಗಕ್ಕೆ ಬಿಡಬೇಕು. ಫುಲ್ಲು ತಣ್ಣಗಾಗಬೇಕು, ಯಾಕಂದರೆ ಮಿಕ್ಸಿ ಜಾರಲ್ಲಿ ನಾವು ಪುಡಿ ಮಾಡಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಇದನ್ನು ನಾವು ಸ್ವಲ್ಪ ಆರಬೇಕು. ತಣ್ಣಗಾಗೋ ತನಕ ನಾವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಎಲ್ಲ ನಾವು ಮಿಕ್ಸ್ ಮಾಡಿರ್ತೀವಲ್ವ. ಮಿಕ್ಸ್ ಮಾಡಿಕೊಂಡು ನಾವು ಇದಕ್ಕೆ ನಿಮಗೆ ಬೇಕಿದ್ದರೆ ಇದಕ್ಕೆ ಮೈ ಅರಿಶಿನ ಬರುತ್ತೆ ನೋಡಿ, ಮೈ ಅರಿಶಿನ ಮತ್ತು ಶ್ರೀಗಂಧದ ಪುಡಿ ಬರುತ್ತಲ್ಲ, ಅದು ನಿಮಗೆ ಇದ್ರಲ್ಲಿ ಸಿಗುತ್ತೆ, ಗ್ರಂಥಿ ಅಂಗಡಿಲೋ ಇಲ್ಲಾಂದ್ರೆ ಸ್ಟೋರ್ಸಲ್ಲೋ ಸಿಗುತ್ತೆ. ಅದನ್ನು ತಂದು ನಿಮಗೆ ಬೇಕಿದ್ದರೆ ಅದನ್ನ ಮಿಕ್ಸ್ ಮಾಡಿ ಒಂದು ಗಾಜಿನ ಡಬ್ಬಿಗೆ ಹಾಕಿಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಗ್ಲಾಸ್ ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ, ಏರ್ ಟೈಟ್ ಡಬ್ಬಿಗೆ ಹಾಕಿಟ್ಕೊಂಡ್ರೆ ನೀವು ಸ್ನಾನ ಮಾಡೋದು ಮುಂಚೆ ಸ್ವಲ್ಪ ಹೊತ್ತು ಮುಂಚೆ ಅಂತ ನಿಮ್ಮದೇನಾದರೂ ಆಯ್ಲಿ ಸ್ಕಿನ್ ಇದ್ದರೆ ಇದಕ್ಕೆ ಹಾಲು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಹಚ್ಕೊಳ್ಳಿ. ಇಲ್ಲ ನಂದು ಡ್ರೈ ಸ್ಕಿನ್ ಇಲ್ಲ ಆಯ್ಲಿ ಸ್ಕಿನ್ ಇದ್ದರೆ ಇದಾಕೊಳ್ಳಿ, ಮೊಸರು ಹಾಕೊಳ್ಳಿ. ಇಲ್ಲ ಡ್ರೈ ಸ್ಕಿನ್ ಅಂತ ಹೇಳಿದ್ರೆ ನೀವು ಹಾಲು ಹಾಕೊಬೋದು. ಇಲ್ಲ ನಂದು ಕಂಬೈನ್ಡ್ ಎರಡೂ ಇದೆ, ಆಯಿಲಿನೂ ಇರುತ್ತೆ ಇಲ್ಲಾಂದರೆ ಡ್ರೈ ಸ್ಕಿನ್ನು ಇರುತ್ತೆ ಅನ್ನೋರು ನೀವು ರೋಸ್ ವಾಟರ್ ಆಗಿರ್ಬೋದು, ಟೊಮೆಟೊ ರಸ ಆಗಿರ್ಬೋದು, ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಎಲ್ಲ ಫುಲ್ಲು ಕೈ ಕಾಲು ಮುಖ ಎಲ್ಲದಕ್ಕೂ ಕೂಡ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಒಂದು 10 ನಿಮಿಷ ಕೂತಿದ್ದೋಗಿ ಸ್ನಾನ ಮಾಡ್ಕೊಂಬಂದರೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಪ್ಲೀಸ್ ಎಲ್ಲರೂ ಕೂಡ ದಯವಿಟ್ಟು ಈ ಥರ ನ್ಯಾಚುರಲ್ ಸ್ಕ್ರಬ್ಗಳನ್ನ ಯೂಸ್ ಮಾಡೋದ್ರಿಂದ ದೇಹಕ್ಕೆ ಯಾವುದೇ ರೀತಿ ಕೂಡ ಎಫೆಕ್ಟ್ ಆಗಲ್ಲ. ನೋಡಿ, ಇದಕ್ಕೆ ಮೈ ಅರಿಶಿನ ಮತ್ತು ಶ್ರೀಗಂಧದ ಪುಡಿ ಮಾತ್ರ ತಂದು ಮಿಕ್ಸ್ ಮಾಡಿ ಒಂದು ಗಾಜಿನ ಸೀಸೆಗೆ ಹಾಕಿ ಮಡಿಕೊಳ್ಳಿ. ನೀವು ಈ ಥರ ಮಾಡಿಟ್ಕೊಂಡ್ರೆ ನೀವು ಡೈಲಿ ಸ್ನಾನ ಮಾಡೋದು ಮುಂಚೆ ಒಂದು 10 ನಿಮಿಷ ಮುಂಚೆ ನಾನು ಹೇಳೋದ್ನೆಲ್ಲ, ನಿಮ್ಗೆ ಯಾವ ಸ್ಕಿನ್ ಇದೆ ಸ್ಕಿನ್ ಟೈಪ್ಗೆ ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲದಕ್ಕೂ ಹಚ್ಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ. ನಾನು ಯಾಕೆ ಈ ಥರ ಆರಿಸ್ತಾ ಇದ್ದೀನಿ ಅಂದರೆ ಇದರಲ್ಲಿ ಬಾದಾಮಿ ಇರ್ಬೋದು ಮತ್ತು ಅಗಸೆ ಬೀಜ ಇರ್ಬೋದು, ಎಲ್ಲನೂ ಹಾಕಿದ್ದೀವಲ್ವ, ಎಲ್ಲ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ನಾನೆಲ್ಲನೂ ಕೂಡ ಆರಿಸಿ ಸ್ವಲ್ಪ ಎಲ್ಲ ಡ್ರೈ ಆಯಿತು ಅಂದಾಗ ಪೌಡರ್ ತಂದು ಮಿಕ್ಸ್ ಮಾಡಿ ಎತ್ತಿಟ್ಕೊತೀನಿ. ಆಮೇಲೆ ನಮಗೆ ಹೇಗೆ ಸ್ಕಿನ್ ಟೈಪ್ ಇದೆ ಆ ಥರ ಹಾಲು, ಮೊಸರು, ಇಲ್ಲಾಂದರೆ ಟೊಮೆಟೊ ರಸ ಆಗಿರ್ಬೋದು, ಇಲ್ಲಾಂದರೆ ರೋಸ್ ವಾಟರ್ ಆಗಿರ್ಬೋದು, ಅದು ಮಿಕ್ಸ್ ಮಾಡಿಕೊಂಡು ಸ್ನಾನಕ್ಕೆ ಹೋಗೋದು ಒಂದು 10 ನಿಮಿಷ ಮುಂಚೆ ಎಲ್ಲ ಕೈ ಕಾಲು ಮುಖ ಎಲ್ಲ ಮಸಾಜ್ ಮಾಡಿಕೊಂಡು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದರೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಪ್ಲೀಸ್ ಹೇಗಿತ್ತು ಇದು ಅಂತ ನೀವು ಟ್ರೈ ಮಾಡಿ ರಿಸಲ್ಟ್ ಬಂದಾಗ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ದಯವಿಟ್ಟು ಮರಿಬೇಡಿ ಫ್ರೆಂಡ್ಸ್. ನಿಮಗೇನಾದರೂ ಈ ಬಾಡಿ ಮತ್ತು ಫೇಸ್ ಸ್ಕ್ರಬ್ ಪೌಡರ್ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಶೇರು, ಲೈಕು, ಕಮೆಂಟ್ ಮಾಡಿ. ತುಂಬ ಏನಾದ್ರು ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.